ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮ್ಮ Pavagada pantaru cartoon ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವರು ಗಿರ್ಜಮ್ಮ. ನಮ್ಮ ಗಿರ್ಜಮ್ಮಂಗೆ ಇರೋದು ಒಬ್ಬನೇ ಮಗ ಸಂಪತ್. ಒಂದು ವರ್ಷದಿಂದ ತಾನೇ ಗಿರ್ಜಮ್ಮ ಅವ್ರ ಗಂಡ ತೀರೋಗಿರ್ತಾರೆ. ಅವರು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಿದ್ರಿಂದ ಗಿರ್ಜಮ್ಮಂಗೆ ಗಂಡ ತೀರೋದ್ಮೇಲೆ ಪೆನ್ಷನ್ ಅಂತೂ ಬರ್ತಾ ಇರುತ್ತೆ. ಹಾಗಾಗಿ ಮಗನ ಮೇಲೆ ಯಾವುದೇ ಭಾರ ಆಗದೆ ಪೆನ್ಷನ್ ದುಡ್ಡಲ್ಲೇ ಮನೆ ನಿಭಾಯಿಸ್ತಾ ಇರ್ತಾರೆ. ಮಗ ಸಂಪತ್ ಕೂಡ ಇರೋದ್ರಲ್ಲಿ ಕಳೆದ 6 ತಿಂಗಳಲ್ಲಿ ಒಂದು ಕೆಲಸ ನೋಡಿಕೊಂಡು ಹೇಗೋ ದುಡಿತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಸಂಪತ್ ತಾನು ಕೆಲಸ ಮಾಡ್ತಾ ಇರೋ ಆಫೀಸಲ್ಲೇ ಒಂದು ಹುಡುಗಿನ ಲವ್ ಮಾಡ್ತಾ ಇರ್ತಾನೆ. ಆ ಹುಡುಗಿ ಹೆಸರು ಸೌಮ್ಯ ಅಂತ. ಆ ಹುಡುಗಿ ಕೂಡ ಸಂಪತ್ನ ತುಂಬ ಇಷ್ಟಪಡ್ತಾ ಇರ್ತಾಳೆ. ಇಬ್ಬರು ಮನೆಯವ್ರನ್ನ ಒಪ್ಪಿಸಿ ಸದ್ಯದಲ್ಲೇ ಮದುವೆ ಕೂಡ ಆಗಬೇಕು ಅಂತ ಅನ್ಕೋತಾ ಇರ್ತಾರೆ.
ಅಲ್ಲಮ್ಮ ಸೌಮ್ಯ, ಅದೇನು ಹೇಳ್ತಾ ಇದೀಯ ನೀನು? ನಾವು ನಿನಗೆ ಎಂತೆಂಥ ಗಂಡು ಹುಡುಕಿಟ್ಟಿದ್ವಿ ಗೊತ್ತಾ ನೀನು ಮದುವೆ ಆಗಲಿ ಅಂತ. ಎಲ್ಲರೂ ಕೂಡ ನಮ್ಮಾಗೆ ತುಂಬ ಶ್ರೀಮಂತರು ಕಣಮ್ಮ. ಅಲ್ಲ, ನೀನು ಹೇಳ್ತಾ ಇರೋ ಹುಡ್ಗಂಗೆ ಅಪ್ಪ ಬೇರೆ ಇಲ್ಲ ಅಂತೀಯ. ಜೀವನ ಪೂರ್ತಿ ನೀವಿಬ್ಬರೇ ಕಷ್ಟಪಟ್ಟು ದುಡಿಬೇಕಾಗತ್ತೆ ಕಣಮ್ಮ. ಯೋಚನೆ ಮಾಡು ಇನ್ನೊಂದ್ಸಲ. ನಾನು ನಿನಗೆ ಎಂಥ ಗಂಡನ್ನ ಬೇಕಾದರೂ ಹುಡ್ಕೊಂಡು ಬಂದು ಮದುವೆ ಮಾಡ್ತೀನಿ. ಈಗೆಲ್ಲ ಪ್ರೀತಿ ಪ್ರೀತಿ ಅಂತ ಹೋದ್ರೆ ಆಮೇಲೆ ಸಫರ್ ಆಗೋದು ನೀನೇ ಕಣಮ್ಮ ಸೌಮ್ಯ. ಇನ್ನೊಂದ್ಸಲ ಯೋಚನೆ ಮಾಡು.
ಹೌದು ಕಣೆ ಸೌಮ್ಯ, ಯಾವುದಕ್ಕೂ ಇನ್ನೊಂದ್ಸಲ ಯೋಚನೆ ಮಾಡು. ನಮಗೇನಿಲ್ಲ, ನೀನು ಮುಂದೆ ಖುಷಿಯಾಗಿರೋದಷ್ಟೇ ನಮಗೆ ಮುಖ್ಯ. ನೀನು ಹೇಗಿದ್ರೂ ಹಠ ಮಾಡಿದ್ರೆ ನಾವು ಖಂಡಿತ ಅವನಿಗೆ ಮದುವೆ ಮಾಡಿಕೊಡ್ತೀವಿ. ಆದರೆ ಈಗಲೂ ಡಿಸಿಷನ್ ತೊಗೊಳ್ಳೋದು ನಿನ್ನ ಕೈಯಲ್ಲಿದೆ. ಇನ್ನೊಂದ್ಸಲ ಯೋಚನೆ ಮಾಡು ಸೌಮ್ಯ. ಇಲ್ಲ ಅಪ್ಪ, ಇಲ್ಲ ಅಮ್ಮ, ನನಗೆ ಇನ್ಯಾವ ಹುಡುಗನೂ ಬೇಡ. ನಾನು ಮುಂದೆ ಏನಾದರೂ ಸುಖವಾಗಿದ್ದರೆ ಅದು ನನ್ನ ಸಂಪತ್ ಜೊತೆ ಮಾತ್ರ. ದಯವಿಟ್ಟು ನನಗೆ ಮದುವೆ ಒಂದು ಮಾಡಿಕೊಡಿ, ಆಮೇಲೆ ನಾನು ನಿಮ್ಮನ್ನು ಇನ್ನೇನೂ ಕೇಳಲ್ಲ. ಸಂಪತ್, ಇನ್ನೊಂದ್ಸಲ ಯೋಚನೆ ಮಾಡು ಕಂದ. ಅವರಷ್ಟು ಶ್ರೀಮಂತರಂತ ಇದ್ದಾರೆ, ನಮಗೆಲ್ಲ ಹೊಂದ್ಕೊಂಡು ಹೋಗ್ತಾರಾ? ನನಗಿರೋದು ನೀನು ಒಬ್ಬನೇ ಮಗ ಸಂಪತ್, ನಿನಗೂ ನನ್ನನ್ನು ಬಿಟ್ಟರೆ ಇನ್ಯಾರಿಲ್ಲ. ನಿನಗೆ ಗೊತ್ತಲ್ವಾ ನಮ್ಮ ಸಂಬಂಧಿಕರೆಲ್ಲ ಹೇಗಿದ್ದಾರೆ ಅಂತ. ಅಪ್ಪ ಸತ್ತೋದ್ಮೇಲೆ ಒಂದು ಸಲ ಸಹ ನಮ್ಮನ್ನು ಮಾತಾಡ್ಸೋಕ್ಕೂ ಕೂಡ ಬಂದಿಲ್ಲ. ಏನಿಲ್ಲ, ನೀನು ಮದುವೆ ಆಗಿ ಸಂತೋಷವಾಗಿದ್ದರೆ ನನಗೆ ಅದಕ್ಕಿಂತ ಇನ್ನೇನು ಬೇಡ. ಆದರೆ ಅವರು ಶ್ರೀಮಂತರು ಅಂತೀಯ, ನಮ್ಮ ಮನೆಗೆಲ್ಲ ಹೊಂದ್ಕೋತಾರ ಸಂಪತ್? ಇನ್ನೊಂದ್ಸಲ ಯೋಚನೆ ಮಾಡಪ್ಪ.
ಇಲ್ಲ ಅಮ್ಮ, ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ. ನಾನು ಸೌಮ್ಯ 6 ತಿಂಗಳಿಂದ ಲವ್ ಮಾಡ್ತಾ ಇದ್ದೀವಿ. ಸೌಮ್ಯ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವಳು ಯಾವತ್ತೂ ಕೂಡ ದುಡ್ಡು ಕಾಸಿಗೆಲ್ಲ ಹಿಂದೆ ಹೋಗೋ ಹುಡುಗಿ ಅಲ್ಲ. ಅವಳು ಯಾವತ್ತಿಗೂ ಜೀವನದ ಮೌಲ್ಯಗಳಿಗೆ ಅಂತಲೇ ಬೆಲೆ ಕೊಡೋ ಅಂಥ ಹುಡುಗಿ. ನೀನು ಅದ್ರ ಬಗ್ಗೆ ಎಲ್ಲ ಏನು ಚಿಂತೆ ಮಾಡಬೇಡ ಅಮ್ಮ. ಹೇಗೂ ನೀನು ಅಪ್ಪನ ಪೆನ್ಷನಲ್ಲಿ ಆರಾಮಾಗಿದೆಯಾ, ನಾನು ದುಡಿತಾ ಇದ್ದೀನಿ. ಅಷ್ಟೇ ಅಲ್ಲ, ಸೌಮ್ಯ ಕೂಡ ಕೆಲ್ಸಕ್ಕೆ ಹೋಗ್ತಾಳೆ. ಇದರಿಂದ ನಾವು ಯಾರ ಮೇಲೂ ಒಂದು ಭಾರ ಹಾಕ್ದಲೆ ನಮಗೆ ನಾವು ಜೀವನ ನೋಡಿಕೊಂಡು ಆರಾಮಾಗಿರ್ತೀವಿ. ನೀನು ಇದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ ಅಮ್ಮ.
ಹೀಗೆ ಸಂಪತ್ ಮತ್ತು ಸೌಮ್ಯ ಮನೆಯವ್ರನ್ನ ಒಪ್ಪಿಸಿ ಹೇಗೋ ಮದುವೆ ಆಗ್ತಾರೆ. ಹಾಗಾದರೆ ಇವರು ಮದುವೆ ಆದಮೇಲೆ ಖಂಡಿತ ಚೆನ್ನಾಗಿ ಬಾಳ್ತಾರಾ ಇಲ್ವಾ ಅನ್ನೋದನ್ನ ಮುಂದೆ ನೋಡೋಣ ಬನ್ನಿ.
ಓ ಸಂಪತ್, ನೀವು ಇಲ್ಲಿದ್ರಾ? ನಾನು ನಿಮ್ಮನ್ನ ಮನೆಯೆಲ್ಲ ಹುಡುಕ್ದೆ ಗೊತ್ತಾ?
ಹೌದಾ ಸೌಮ್ಯ? ಏನಿಲ್ಲ, ಹಾಗೆ ಈಗ ತಾನೇ ಆಫೀಸಿಂದ ಬಂದೆ ಅಲ್ವಾ, ಇಲ್ಲೇ ಕೂತಿದ್ದೆ. ನಿನಗಂತೂ ಇನ್ನೂ ಲೀವ್ಸ್ ಇದೆ ಒಂದು ತಿಂಗಳು, ಬಟ್ ನನಗಿಲ್ವಲ್ಲ, ಅದಕ್ಕೆ ಸುಮ್ಮನೆ ಹೀಗೆ ರೆಸ್ಟ್ ಮಾಡ್ತಾ ಇದ್ದೆ ಅಷ್ಟೇ ಸೌಮ್ಯ. ಹೇಳು ಸೌಮ್ಯ, ಏನು ಹೇಳಬೇಕಿತ್ತು?
ಓ ಏನಿಲ್ಲ ಸಂಪತ್, ಅದೇ ಸಂಪತ್, ನನ್ನ ಫ್ರೆಂಡ್ ರಮ್ಯಾ ಇದ್ದಾಳಲ್ಲ, ಅವಳು ಮೊನ್ನೆ ತಾನೇ ಮದುವೆ ಆಗಿ ಹನಿಮೂನ್ಗೆ ಅಂತ ಮಾಲ್ಡೀವ್ಸ್ಗೆ ಹೋಗಿದ್ದಾಳೆ ಗೊತ್ತಾ? ಅದಕ್ಕೆ ಬಂದೆ. ನಾವಿಬ್ರು ಮದುವೆ ಆಗಿ ಜಸ್ಟ್ ಇನ್ನೂ ಒಂದು ವೀಕ್ ಆಗಿದೆ ಅಷ್ಟೇ ಅಲ್ವಾ? ಎಲ್ಲಿಗೆ ಪ್ಲಾನ್ ಮಾಡ್ತಾ ಇದ್ದೀರಾ? ಏನಾದರೂ ನನಗೆ ಸರ್ಪ್ರೈಸ್ ಏನಾದರೂ ಕೊಡ್ತಾ ಇದ್ದೀರಾ ಅಂತ ಕೇಳಕ್ಕೆ ಬಂದೆ. ಎಲ್ಲೋಗೋಣ ಸಂಪತ್ ನಾವು ಹನಿಮೂನ್ಗೆ?
ಏನು ಸೌಮ್ಯ ಇದು, ಹನಿಮೂನ್ಗ? ಅದು ಮಾಲ್ಡೀವ್ಸ್ ಕಡೆನಾ? ಅಲ್ಲ ಸೌಮ್ಯ, ಇಲ್ಲೇ ಎಲ್ಲಾದರೂ ಹತ್ರ ಹೋಗಿ ಬರೋಣ ಸೌಮ್ಯ. ನಿನಗೂ ಗೊತ್ತಲ್ವಾ ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಅಂತ. ಇನ್ನೂ ಮದುವೆ ಆಗಿ ಇಷ್ಟೇ ದಿನಕ್ಕೆ ಹೊರ್ಗಡೆ ಹೋದರೆ ಲಕ್ಷ 2 ಲಕ್ಷ ಅಂತೂ ಖರ್ಚು ಆಗೇ ಆಗುತ್ತೆ. ನೀನೇ ಯೋಚನೆ ಮಾಡು, ಸಣ್ಣದಾಗಿ ಇಲ್ಲೇ ಎಲ್ಲಾದರೂ ಹೋಗಿ ಬರೋಣ ಸೌಮ್ಯ, ಪ್ಲೀಸ್.
ಏನಿದು ಸಂಪತ್ ಈಗ ಹೇಳ್ತಾ ಇದ್ದೀರಾ? ಅಲ್ಲ, ಏನು ಮನೆ ಹನಿಮೂನ್ಗೆ ಹೋಗೋದು ಅದೊಂದು ಪದ್ಧತಿ ಈಗೆಲ್ಲ, ಅದನ್ನ ಬಿಟ್ಬಿಟ್ಟು ಇಲ್ಲೇ ಎಲ್ಲಾದರೂ ಹೋಗ್ಬರೋಣ ಅಂತಿದ್ದೀರಲ್ಲ, ಏನು ನಿಮ್ಮ ಹಳ್ಳಿಗೆ ಏನಾದರೂ ಕರ್ಕೊಂಡು ಹೋಗ್ತೀರಾ? ಏನು ಕತೆ ನನ್ನನ್ನು ಹನಿಮೂನ್ ಅಂತ? ನನ್ಗದೆಲ್ಲ ಗೊತ್ತಿಲ್ಲ ಸಂತೋಷ. ಅವಳು ನೋಡು, ಅವಳು ನನ್ನ ಫ್ರೆಂಡ್ ರಮ್ಯಾನೇ ಮಾಲ್ಡೀವ್ಸ್ಗೆ ಹೋಗಿದ್ದಾಳೆ. ಅವಳ ಹತ್ರ ಏನು ದುಡ್ಡಿಲ್ಲ, ಎಂಥದ್ದು ಇಲ್ಲ, ಸಾಲ ಮಾಡಬೇಕಾದ್ರೂ ಹೋಗ್ತಾಳೆ. ಅಂಥದ್ರಲ್ಲಿ ನೀನು ನನ್ಗದೆಲ್ಲ ಗೊತ್ತಿಲ್ಲ, ಅವಳ ಥರನೇ ಮಾಲ್ಡೀವ್ಸೋ ಇಲ್ಲ ಅಂಡಮಾನೋ ಇಲ್ಲ ಪ್ಯಾರಿಸ್ ಎಲ್ಲಿಗಾದ್ರೂ ಕರ್ಕೊಂಡೋಗಿ, ಆದರೆ ಇಲ್ಲೇ ಕಾಂಜಿ ಪಿಂಚಿಗಂತೂ ನಾನು ಬರಲ್ಲ, ಈಗಲೇ ಹೇಳ್ತಾ ಇದ್ದೀನಿ.
ಆಯಿತು ಸೌಮ್ಯ, ಬೇಜಾರು ಮಾಡ್ಕೋಬೇಡ. ನನಗೆ ದುಡ್ಡಿಂದೊಂದೇ ಸಮಸ್ಯೆ, ನಿನ್ನನ್ನು ಕರ್ಕೊಂಡು ಹೋಗ್ಬಾರ್ದು ಅಂತ ಎಲ್ಲ ನನಗೇನೂ ಇಲ್ಲ. ಆಯಿತು, ಯೋಚನೆ ಮಾಡ್ತೀನಿ ಇದ್ರ ಬಗ್ಗೆ. ಹಾಯ್ ಸೌಮ್ಯ.
ನಿಮ್ಮ ಹಾಯ್ನ ನೀವೇ ಇಟ್ಕೊಳ್ಳಿ ಸಂಪತ್, ನನಗೇನು ಬೇಕಾಗಿಲ್ಲ. ಟೈಮ್ ಎಷ್ಟಾಗಿದೆ ಗೊತ್ತಾ ನಿಮಗೆ? ರಾತ್ರಿ 10 ಗಂಟೆ. ಇದೇನಾ ನೀವು ಆಫೀಸಿಂದ ಬರೋ ಟೈಮು? ಮದುವೆಗೂ ಮುಂಚೆ ಯಾವಾಗಲೂ 5 ಗಂಟೆಗೆ ಆಫೀಸ್ ಬಿಡ್ತಿದ್ರಿ ಅಲ್ವಾ? ಮತ್ತು ಮದುವೆ ಆದಮೇಲೆ ಏನು ಚೇಂಜ್ ಆಗಿದೆ 10 ಗಂಟೆಗೆ ಮನೆಗೆ ಬರೋ ಅಂಥದ್ದು? ಅಲ್ಲ, ನೀವಿನ್ನೂ ನೆನಪಿದೆಯಾ ನಿಮಗೆ? ನಾವಿನ್ನೂ ಮದುವೆ ಆಗಿ 2 ವಾರ ಸಹ ಆಗಿಲ್ಲ, ಅಂಥದ್ರಲ್ಲಿ ರಾತ್ರಿ 10-11 ಗಂಟೆಗೆ ಆಫೀಸಿಂದ ಬಂದರೆ ಏನು ಸಂಸಾರ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಇಲ್ವೋ? ಏನು ನಿಮ್ಮ ಕತೆ?
ಅಯ್ಯೋ, ಬೇಜಾರು ಮಾಡ್ಕೋಬೇಡ ಸೌಮ್ಯ. ಏನಿಲ್ಲ, ಆಫೀಸಲ್ಲಿ ಕೆಲಸ ಇತ್ತು. ನಿನಗೆ ಗೊತ್ತಲ್ವಾ, ಈಗ ಇನ್ಕ್ರಿಮೆಂಟ್ ಬರ್ತಾ ಇದೆ. ಅಪ್ರೈಸಲ್ ಟೈಮಲ್ಲಿ ಚೆನ್ನಾಗಿ ಕೆಲಸ ಮಾಡಲಿಲ್ಲ ಅಂದರೆ ಅವ್ರು ನಮಗೆ ದುಡ್ಡೆಲ್ಲಿ ಜಾಸ್ತಿ ಮಾಡ್ತಾರೆ ಹೇಳು? ಸಂಬಳ ಜಾಸ್ತಿ ಆದ್ರೇ ಅಲ್ವಾ ನೀನು ಕೇಳ್ದಂಗೆ ನಾನು ಎಲ್ಲ ಕಡೆ ಕರ್ಕೊಂಡು ಹೋಗೋಕ್ಕಾಗೋದು, ಮತ್ತು ಮನೆಯೂ ಕೂಡ ನಿಭಾಯಿಸ್ಕೊಂಡು ಹೋಗೋದು. ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಲೇಟ್ ಆಯಿತು ಅಷ್ಟೇ. ಇನ್ನು ಮುಂದೆ ಹೀಗೆಲ್ಲ ಮಾಡಲ್ಲ ಸೌಮ್ಯ, ಪ್ಲೀಸ್. ಇದನ್ನೇ ಒಂದು ದೊಡ್ಡ ವಿಷಯ ಮಾಡಬೇಡ.
ಏನು ಸಂಪತ್, ನಾನು ದೊಡ್ಡ ವಿಷಯ ಮಾಡ್ತಾ ಇದೀನ? ಮಾತಾಡೋದಕ್ಕೂ ಒಂದು ಅರ್ಥ ಇರಬೇಕು ಅಲ್ಲ. ಏನು ಅವ್ರು ದುಡ್ಡು ಜಾಸ್ತಿ ಕೊಡ್ತಾರೆ ಅಂತ ಅಲ್ಲೇ ಕುತ್ಕೊಂಡು ಕೆಲಸ ಮಾಡೋಕ್ಕಾಗತ್ತಾ? ಇವಾಗ ಏನು ನಾನು ಕೇಳಿದೆ ಅಂತ ಹನಿಮೂನ್ಗೆ ನೀವು ಕೆಲಸ ಜಾಸ್ತಿ ಹೊತ್ತು ಮಾಡ್ತಾ ಇದ್ದೀರಾ, ಇದನ್ನು ಕೂಡ ನನ್ನ ಮೇಲೆ ಹೊರಿಸ್ತೀರಾ ಅಲ್ವಾ? ಅಷ್ಟೇ ಸಂಪತ್, ಎಲ್ಲ ಹುಡುಗ ಗಂಡ್ಮಕ್ಳು ಇಷ್ಟೇನೆ. ಮದುವೆಗೂ ಮುಂಚೆ ಲವ್ ಇರುತ್ತೆ, ಮದುವೆ ಆದಮೇಲೆ ಎಲ್ಲರ ಕತೆನೂ ಇಷ್ಟೇ ಬಿಡಿ, ಗೊತ್ತಾಯ್ತು ನನಗೂ. ಸಂಪತ್, ಯಾಕಪ್ಪ ಈಗ ಒಬ್ಬನೇ ನಿಂತಿದ್ಯಾ? ಯಾಕಿಷ್ಟು ಬೇಜಾರಲ್ಲಿದ್ಯಾ? ಏನಾದರೂ ಅಂದ್ಲಾ ಸೌಮ್ಯ ನಿನ್ನ?
ಅಯ್ಯೋ ಏನಿಲ್ಲಮ್ಮ, ಅಂಥದ್ದೇನಿಲ್ಲ. ಸೌಮ್ಯ ಒಳ್ಳೆ ಹುಡುಗಿ, ಅವಳಂಗೆಲ್ಲ ನನಗೇನು ಹೇಳಲ್ಲ. ನೀನೇನು ತಲೆ ಕೆಡ್ಸ್ಕೋಬೇಡ ಇದ್ರ ಬಗ್ಗೆ. ಸರಿ ಸರಿ, ನನಗಿನ್ನೇನು ಹೊತ್ತಾಗ್ತಾ ಇದೆ, ಕೈಕಾಲು ಮುಖ ತೊಳ್ಕೊಬಂದು ಊಟ ಮಾಡ್ತೀನಿ.
ಅಯ್ಯೋ ಪಾಪ ನನ್ನ ಮಗ ಸಂಪತ್ ಎಷ್ಟು ಚೆನ್ನಾಗಿದ್ದ ಮದುವೆಗೂ ಮುಂಚೆ. ನಾನು ಎಷ್ಟು ಸಲ ಹೇಳ್ದೆ ಅವನಿಗೆ, ತುಂಬ ಶ್ರೀಮಂತರ ಹುಡುಗಿ ಸವಾಸ ನಮಗೆ ಬೇಡಪ್ಪ, ಇದ್ದಿದ್ದಷ್ಟೇ ಕಾಲು ಚಾಚಬೇಕು ಅಂತ. ಕೇಳಲಿಲ್ಲ. ಹೋಗ್ಲಿ, ಮದುವೆ ಆಗೋದಾದರೂ ಇಬ್ಬರು ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಲ್ವಾ? ಹೀಗೆ ಇವ್ರು ದಿನಾ ಕಿತ್ತಾಡ್ತಾ ಇದ್ರೆ ಮುಂದೆ ಇವ್ರ ಜೀವನದ ಗತಿ ಏನಪ್ಪ ದೇವ್ರೆ, ನೀನೇ ಎಲ್ಲಾನು ಸರಿ ಮಾಡಬೇಕಪ್ಪ ದೇವ್ರೆ. ಹೀಗೆ ಸಂಪತ್ ಮತ್ತು ಸೌಮ್ಯ ದಿನ ಯಾವುದೋ ಒಂದು ವಿಷಯಕ್ಕೆ ಜಗಳ ಆಡ್ತಾನೇ ಇರ್ತಾರೆ. ಈ ಕಡೆ ಸೌಮ್ಯ ನನ್ನ ಫ್ರೆಂಡ್ಸ್ ಆಗಿದ್ದಾರೆ, ಹೀಗಿದ್ದಾರೆ, ನನಗೆ ಅದು ಬೇಕು ಇದು ಬೇಕು ಅಂದರೆ ಸಂಪತ್ ಅವಳ ಆಸೆಗಳನ್ನೆಲ್ಲ ಇದು ಮಾಡೋಕ್ಕೆ ದುಡ್ಡು ಹೊಂದ್ಸೋಕ್ಕೋಸ್ಕರ ಆ ಕೆಲಸ ಈ ಕೆಲಸ ಅಂತ ಮಾಡಿಕೊಂಡು ಯಾವಾಗಲೂ ಬ್ಯುಸಿನೇ ಇರ್ತಾನೆ. ಹಾಗಾಗಿ ಇಬ್ಬರು ಮಧ್ಯೆ ಟೈಮ್ ಕೂಡ ಸ್ಪೆಂಡ್ ಮಾಡೋಕ್ಕೆ ಆಗ್ತಾ ಇರಲ್ಲ. ಹೀಗಿರಬೇಕಾದ್ರೆ ಇದು ಡೈವರ್ಸ್ ತನಕ ಹೋಗೇ ಬಿಡತ್ತೆ. ಬನ್ನಿ ನೋಡೋಣ.
ಅಲ್ಲ ಕಂದ, ನಾವು ನಿನ್ಗೆ ಅವತ್ತೇ ಹೇಳಿದ್ವಿ ಅಲ್ವಾ, ಯಾವುದೇ ಯೋಚನೆ ಮಾಡೋವಾಗ ಎಷ್ಟು ಸಲ ಯೋಚನೆ ಮಾಡಿ ಬೇಕಾದರೂ ಡಿಸಿಷನ್ ತಗೋ, ಆದರೆ ಮದುವೆ ಅಂತ ಒಂದು ಸಲ ಆದಮೇಲೆ ಅದೆಲ್ಲ ಹಂಗೆ 3 ದಿನ 4 ದಿನಕ್ಕೆ ಬಿಟ್ಟು ಬರೋದಲ್ಲ ಅಂತ. ಅವತ್ತು ನಮ್ಮ ಮಾತು ಕೇಳ್ದಲೆ ಇವತ್ತು ನನಗೆ ಡಿವೋರ್ಸ್ ಬೇಕು ಅಪ್ಪ ಅಂತ ಬಂದಿದೆಯಲ್ಲ, ಇದೆಲ್ಲ ನಿನಗೆ ಸರಿ ಅನ್ಸುತ್ತೆ ನಮ್ಮ?
ಹೌದು ಕಣೆ ಸೌಮ್ಯ, ಏನು ಇದನ್ನೆಲ್ಲ ಮಕ್ಕಳಾಟ ಅಂದ್ಕೊಂಡಿದ್ದೀರಾ? ಇವತ್ತು ಮದುವೆ ಆಗಿ ನಾಳೆ ಡಿವೋರ್ಸ್ ಅಂತ ಬರೋಕ್ಕೆ? ಅಲ್ಲ, ನೀವು ಮುಂದೆ ಬೇರೆಯವ್ರನ್ನ ಮದುವೆ ಆದರೂ ಅವ್ರ ಜೊತೆನೂ ಅಡ್ಜಸ್ಟ್ ಆಗ್ತಿರೋ ಇಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಏನು ಅಂದ್ಕೊಂಡಿದ್ದೀರಾ ನೀವೆಲ್ಲ ಅಂತ? ಏನಮ್ಮ ನನಗದೆಲ್ಲ ಗೊತ್ತಿಲ್ಲ. ಅಲ್ಲಮ್ಮ, ಒಂದೊಂದು ರೂಪಾಯಿಗೂ ಯೋಚನೆ ಮಾಡೋದಾದ್ರೆ ಇನ್ನು ಮದುವೆ ಯಾಕೆ ಆಗ್ಬೇಕು ಹೇಳು? ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗಿದ್ದಾರೆ ಗೊತ್ತಾ? ಆದರೆ ನಾನಿಲ್ಲಿ ಒಳ್ಳೆ ಮನೇಲಿ ಇದ್ದಿರೋ ಗೂಬೆ ಥರ ಆಗಿದ್ದೀನಿ. ಇಲ್ಲ ಅಮ್ಮ, ನನಗೆ ಡೈವರ್ಸ್ ಬೇಕೇ ಬೇಕು. ಏನು ಸಂಪತ್ ಈಗ ಹೇಳ್ತಾ ಇದೀಯಾ? ಇನ್ನೂ ಮದುವೆ ಆಗೊಂದು ತಿಂಗಳು ಆಗಿಲ್ಲ ಕಣ್ರು, ಡೈವರ್ಸ್ ಬೇಕಂಡ್ರು ಆಗಲೇ. ಇನ್ನೊಂದ್ಸಲ ಯೋಚನೆ ಮಾಡ್ರಪ್ಪ, ಇದು ಜೀವನ ಅಪ್ಪ, ಆಟ ಅಲ್ಲ ಕಣ್ರು, ಹೀಗೆಲ್ಲ ಮಾಡಬಾರ್ದು.
ಇಲ್ಲ ಅಮ್ಮ, ನಾನು ತುಂಬ ಸಲ ಯೋಚನೆ ಮಾಡಿದ್ದೀನಿ. ನನಗೂ ಸೌಮ್ಯಂಗೂ ಯಾವುದ್ರಲ್ಲೂ ಹೊಂದಾಣಿಕೆ ಆಗ್ತಾ ಇಲ್ಲ. ಮದುವೆಗೂ ಮುಂಚೆ ಆರಾಮಾಗಿ ಸುತ್ತಾಡಿಕೊಂಡು ಆರಾಮಾಗಿದ್ವಿ. ಆದರೆ ಮದುವೆ ಆದಮೇಲೆ ದಿನಾ ಜಗಳ ಬಿಟ್ಟರೆ ಮತ್ತೊಂದೇನೂ ಆಗ್ತಾನೇ ಇಲ್ಲ ಕಣಮ್ಮ. ಹಾಗಾಗಿ ನಾವಿಬ್ಬರೂ ಡಿಸೈಡ್ ಮಾಡಿದ್ದೀವಿ, ನಾವಂತೂ ಡೈವರ್ಸ್ಗೆ ಹೋಗ್ತಾ ಇದ್ದೀವಿ ಅಮ್ಮ. ಇದೇ ನಮ್ಮ ಫೈನಲ್ ಡಿಸಿಷನ್.
ಹೀಗೆ ಇರಬೇಕಾದ್ರೆ ಸೌಮ್ಯ ತಮ್ಮ ಅಮ್ಮನ ಮನೇಲೇ ಇರ್ತಾಳೆ. ಆಗ ಸೌಮ್ಯಂಗೆ ಅವಳ ಫ್ರೆಂಡ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಏನೇ ಹೇಳ್ತಾ ಇದೀಯಾ ದೀಪಾ? ನಿಜಾನೇ ನೀನು ಹೇಳ್ತಾ ಇರೋದು? ಯಪ್ಪ, ಹೌದಾ? ನನಗೆ ತುಂಬ ಶಾಕ್ ಆಯ್ತು ಕಣೆ. ಸರಿ ಸರಿ, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ, ಇಡು ಇಡು ಇಡು. ಹೀಗೆ ಫೋನಲ್ಲಿ ಮಾತಾಡಿದ ಸೌಮ್ಯ ತಕ್ಷಣ ತನ್ನ ತವ್ರ ಮನೆಯಿಂದ ತನ್ನ ಗಂಡನ ಮನೆಗೆ ಓಡೋಡೋಗ್ತಾಳೆ. ಏನಾಯ್ತು ಅಂತ ನೋಡೋಣ ಬನ್ನಿ.
ಸೌಮ್ಯ, ಏನಾಯಿತು ಸೌಮ್ಯ? ಇದ್ದಕ್ಕಿದ್ದಂಗೆ ನೀನು ನಿಮ್ಮ ತವ್ರ ಮನೆಯಿಂದ ನಮ್ಮ ಮನೆಗೆ? ನನಗೆ ಶಾಕ್ ಆಗ್ತಿದೆ. ಏನಾಯಿತು? ಅಳ್ತಾ ಬೇರೆ ಇದೆಯಾ? ಏನಾಯಿತು ಸೌಮ್ಯ, ಹೇಳು.
ಸಂಪತ್, ನನ್ನ ಕ್ಷಮಿಸ್ಬಿಡು ಸಂಪತ್, ನಾನು ನಿನಗೆ ತುಂಬ ಮೋಸ ಮಾಡಿದೆ. ಏನು ಗೊತ್ತಾ ಸಂಪತ್, ಅದೇ ನನ್ನ ಫ್ರೆಂಡ್ ದೀಪಾ ಇದ್ದಾಳಲ್ಲ, ಅವಳು ಈಗ ತಾನೇ ಫೋನ್ ಮಾಡಿದ್ಲು. ಆಗ ಅವಳು ಹೇಳಿದ್ಲು, ನಾನು ನಿನ್ಗೆ ಯಾವಾಗಲೂ ನನ್ನ ಫ್ರೆಂಡ್ ರಮ್ಯಾ ರಮ್ಯಾ ಅಂತ ಹೇಳ್ತಿದ್ನಲ್ಲ, ಏನು ಗೊತ್ತಾ, ಅವಳ ಗಂಡ ದೊಡ್ಡ ಮೋಸಗಾರ ಅಂತೆ ಸಂಪತ್. ಅವನಿಗೆ ಆಲ್ರೆಡಿ ಬೇರೆ ಹುಡುಗಿ ಜೊತೆ ಮದುವೆ ಆಗಿದೆಯಂತೆ. ಇವಳಿಗೆ ದುಡ್ಡು ಒಡವೆ ಎಲ್ಲ ತೋರಿಸ್ಬಿಟ್ಟು ಇವಳನ್ನ ಲವ್ ಮಾಡೋ ಥರ ನಾಟಕ ಮಾಡಿ ಮದುವೆ ಆಗಿದ್ದಾನೆ. ಅದು ರಮ್ಯಾಗೆ ಹೇಗೋ ಬೇರೆಯವ್ರ ಕಡೆಯಿಂದ ಇಷ್ಟು ದಿನಕ್ಕೆ ಗೊತ್ತಾಗಿದೆ. ಅದಕ್ಕೆ ಅವಳು ತುಂಬ ಬೇಜಾರು ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಬಿಟ್ಲಂತೆ ಸಂಪತ್. ನನಗೆ ಇದನ್ನು ಕೇಳಿ ತುಂಬ ಬೇಜಾರಾಯಿತು. ನನಗಿದೆಲ್ಲ ದೀಪ ಹೇಳ್ದಾಗಲೇ ಗೊತ್ತಾಗಿದ್ದು. ಆವಾಗ ನನಗೆ ತುಂಬ ಬೇಜಾರಾಯಿತು ಸಂಪತ್.
ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನಾನು ಇನ್ಯಾವತ್ತೂ ನಿನಗೆ ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತೆಲ್ಲ ಕೇಳಲ್ಲ. ನೀನು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತೀಯ ಮಹಾರಾಣಿ ಥರ. ಆದರೂ ನಾನು ಗರ್ವದಿಂದ ಮಾತಾಡಿ ಬರೀ ದುಡ್ಡಲ್ಲೇ ನಿನ್ನ ಅಳೆದ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡು ಸಂತೋಷ್, ಇನ್ಯಾವತ್ತೂ ಹೀಗೆಲ್ಲ ಮಾಡಲ್ಲ.
ಅಯ್ಯೋ ಸೌಮ್ಯ, ಅಳಬೇಡ ನೀನು ಈಗೆಲ್ಲ, ಆರಾಮಾಗಿರು. ನೋಡು, ಯಾವತ್ತಿದ್ರೂ ಅಷ್ಟೇ ದುಡ್ಡಿಂದೆ ಹೋದೋರು ಯಾವತ್ತಿಗೂ ಉದ್ಧಾರ ಆಗಲ್ಲ. ನಾವಿಬ್ಬರು ಇನ್ಮೇಲೆ ಖುಷಿ ಖುಷಿಯಾಗಿರೋಣ. ನೀನು ಇದಕ್ಕೆಲ್ಲ ಅಳಬೇಡ, ಸಮಾಧಾನ ಮಾಡ್ಕೊ.
ಹೀಗೆ ಸಂಪತ್ ಮತ್ತು ಸೌಮ್ಯ ಇನ್ಮೇಲೆ ಯಾವತ್ತಿಗೂ ಖುಷಿಯಾಗಿರೋಣ ಅಂತ ಪ್ರಮಾಣ ಮಾಡಿಕೊಂಡು ಆ ಡೈವರ್ಸ್ ಕತೆನ ಅಲ್ಲಿಗೆ ನಿಲ್ಲಿಸ್ತಾರೆ. ನಾವು ಅಷ್ಟೇ ಫ್ರೆಂಡ್ಸ್, ಯಾವತ್ತೇ ಆಗಲಿ ಜೀವನದಲ್ಲಿ ದುಡ್ಡು ಅಂತ ಹೋಗ್ದಲೇ ಆಗಿನ ಸಂತೋಷ ನೋಡಿಕೊಂಡು ಆರಾಮಾಗಿರಬೇಕು ಅನ್ನೋದು ತಾತ್ಪರ್ಯ. ಧನ್ಯವಾದಗಳು.